ಪನ್ನೀರ್ ತಿನ್ನಲಿಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಹುಷಾರಾಗಿರಿ. ಟೇಸ್ಟಿ ಟೇಸ್ಟಿ ಪನ್ನೀರ್ ಆರೋಗ್ಯಕ್ಕೆ ತುಂಬ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಆಹಾರ ಇಲಾಖೆಯ ಕಡೆಯಿಂದ ಮತ್ತೊಂದು ರಿಪೋರ್ಟ್ ಇದೀಗ ರಿವೀಲ್ ಆಗ್ತಾ ಇದೆ, ಹೊರಬೀಳ್ತಾ ಇದೆ. ಇದು ವರದಿಯಲ್ಲಿ ಪನ್ನೀರ್ ಅನ್ಸೇಫ್ ಅಂತ ಹೇಳಿ ವರದಿ ಬರ್ತಾ ಇದೆ. ಅಸುರಕ್ಷಿತ ಇದೆ ಪನ್ನೀರು, ತಿಂದರೆ ನಿಮಗೆ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರಬಹುದು ಅಂತ ಕೆಲ ದಿನಗಳ ಹಿಂದೆ ಒಂದಲ್ಲ ಎರಡಲ್ಲ 231 ಪನ್ನೀರ್ ಸ್ಯಾಂಪಲ್ಗಳನ್ನು ಟೆಸ್ಟ್ಗೆ ಕೊಡಲಾಗಿತ್ತು. ಪನ್ನೀರ್ ಮಾದರಿ ಸಂಗ್ರಹ ಮಾಡಿಕೊಂಡು, ಎಷ್ಟು ಮಾದರಿ? 231 ಬೇರೆ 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 ಕಡೆಯಲ್ಲಿ ಮಾದರಿ ಸಂಗ್ರಹ ಮಾಡಿಕೊಂಡು ಪನ್ನೀರನ್ನು ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ಅದನ್ನು ಪರೀಕ್ಷೆಗೆ ಕೊಟ್ಟರು. ಆಹಾರ ಗುಣಮಟ್ಟ ಇಲಾಖೆ ಪನ್ನೀರ್ ಸ್ಯಾಂಪಲ್ ಟೆಸ್ಟನ್ನು ಕೊಟ್ಟಿತ್ತದು. ಇದೀಗ ಆಹಾರ ಇಲಾಖೆಯ ಕೈ ಸೇರಿದೆ ಲ್ಯಾಬ್ನ ರಿಪೋರ್ಟ್. 231 ಸ್ಯಾಂಪಲ್ಗಳ ಪೈಕಿ 17 ಸ್ಯಾಂಪಲ್ಗಳ ವರದಿ ಬಂದಿದೆ. 17 ಪನ್ನೀರ್ ಸ್ಯಾಂಪಲ್ಗಳ ರಿಪೋರ್ಟ್ನಲ್ಲಿ 2 ಅನ್ಸೇಫ್ ಅಂತ ಇದೆ. 2 ಪನ್ನೀರ್ ಮಾದರಿಯಲ್ಲಿ ಬ್ಯಾಕ್ಟೀರಿಯಾ ಅಂಶಗಳು ಪತ್ತೆಯಾಗಿವೆ. ಇದರಲ್ಲಿ ಉಳಿದ ಸ್ಯಾಂಪಲ್ಗಳ ವರದಿಗೋಸ್ಕರವಾಗಿ ಆಹಾರ ಇಲಾಖೆ ಕಾಯ್ತಾ ಇದೆ. ಹಾಗಾಗಿ ಈ ಪನ್ನೀರ್ ಇದೆಯಲ್ಲ, ನಮಗೆ ಕರ್ನಾಟಕದ ಬ್ರ್ಯಾಂಡ್ಗಳಲ್ಲಿ ಅಂತ ಬಂದಾಗ ಇಲ್ಲಿವರೆಗೂ ಇರತಕ್ಕಂಥ ನಂಬಿಕೆ ಅಂತ ಬಂದರೆ ನಂದಿನಿ ಪನ್ನೀರ್ ಅಥವಾ KMFನ ಪನ್ನೀರ್ ಇದೆಯಲ್ಲ, ಇದು ಡೇಂಜರಸ್ ಅಲ್ಲ ಅಂತ. ಆದರೆ ಏನಾಗುತ್ತೆ ನಿಮಗೆ, ಈ ಯಾರಾದರೂ ಕೇಳಿ paneer masala ಕೊಡಿ, ಪನ್ನೀರ್ದು ಅದು ಕೊಡಿ, ಪನ್ನೀರ್ದು ಇದು ಕೊಡಿ ಅಂತ ಹೋಟೆಲ್ಗೆ ಹೋದಾಗ ಆರ್ಡ್ರ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ, ನಿಮಗೆ 1 kg paneer 200 ರೂಪಾಯಿ ಇದೆಯೋ, 300 ರೂಪಾಯಿ ಇದೆಯೋ, 400 ರೂಪಾಯಿ ಇದೆಯೋ, ಒಂದು ಭಾಗ ಅದು. ಇನ್ನೊಂದು ಕಡೆ ಏನಾಗುತ್ತೆ ನಿಮಗೆ, ಯಾರೋ ನಿಮಗೊಂದು 30 ರೂಪಾಯಿಗೆ 1 kg ಕೊಟ್ಬಿಡ್ತೀನಿ, 40 ರೂಪಾಯಿಗೆ 1 kg ಕೊಟ್ಬಿಡ್ತೀನಿ ಅಂತ ಕೊಡ್ತಾರಲ್ಲ, ಇವರು ರಿಯಲ್ ಆಗಿ ತಯಾರು ಮಾಡಲಿಕ್ಕೆ ಅಷ್ಟು ಕಡಿಮೆ ಬೆಲೆಯಲ್ಲಿ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಜನರಲ್ ಆಗಿದೆ ಇದು. ಹಾಗಾಗಿ ಇಲ್ಲಿವರೆಗೆ ನಮಗೆ ನಮ್ಮ ನಂದಿನಿ ಬ್ರ್ಯಾಂಡ್ ಇದೆ ಅಥವಾ KMF brand ಇದೆ, ಅದು ಮಾತ್ರ ಜನಗಳ ಮನಸ್ಸಲ್ಲಿರ್ತಕ್ಕಂಥದ್ದು ಒಂದು ಥರ ಬಳಸಲು ಯೋಗ್ಯವಾಗಿರ್ತಕ್ಕಂಥ ವಿಚಾರ ಅಂಥೇಳಿ. ಆದರೆ ಹೊರಗಡೆ ಅಂತ ಬಂದಾಗ ಅವನು 200 ರೂಪಾಯಿ, ನಿಮಗೇನೋ ಒಂದು 100 120 ರೂಪಾಯಿ ಎಲ್ಲ ಕೊಟ್ಟಾಗ ನಿಮಗೊಂದು ಹಂತಕ್ಕೆ ಒಂದು ಪನ್ನೀರ್ ಸಿಗಬಹುದಾಗತ್ತೆ. ನಿಮಗೆ ಒಂದು ಮನೆಯಲ್ಲಿ ಒಂದು ದಿನಕ್ಕೆ ಅದನ್ನು ತಿಂಡಿ ಅಥವಾ ಮಾಡುವಷ್ಟರ ಮಟ್ಟಿಗೆ ಸ್ವಲ್ಪ ಒಂದು ಪಲ್ಯನೋ ಚಪಾತಿಗೆ ನಂಚ್ಕೊಳ್ಳಿಕ್ಕೋ ಏನೋ ಒಂದು ಮಾಡ್ಕೊಳ್ಬಹುದು ಅಂತ. ಆದರೆ ಇವ್ರು ಕೊಡ್ತಾರಲ್ಲ ಹೊರಗಡೆ, ಇದನ್ನೇ ಅವರು 200 300 400 ರೂಪಾಯಿ ಕೊಟ್ಟುಬಿಟ್ಟು ತಂದರೆ ನಿಮ್ಗೊಂದು ಪ್ಲೇಟನ್ನು ಕೊಡೋಕ್ಕಾಗತ್ತಾ? ಈ ಪ್ರಶ್ನೆ ಜನರಲ್ ಆಗಿದೆ ಇಲ್ಲಿ. ಹಾಗಾಗಿ ಪನ್ನೀರಲ್ಲಿ ಕೆಲವು ಕಡೆಯಲ್ಲಿ ಬ್ಯಾಕ್ಟೀರಿಯಾ ಅಂಶ ಪತ್ತೆ ಆಗ್ತಾ ಇದೆ. ಹೊರಗಡೆ ಪನ್ನೀರು ನಾವು ತಿನ್ನುವುದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅಂಥೇಳಿ ಇದೀಗ ಯೋಚನೆ ಮಾಡ್ತಕ್ಕಂತಹ ಒಂದು ಸಮಯ ಇದೀಗ. 17 ಪನ್ನೀರ್ ಸ್ಯಾಂಪಲ್ಗಳ ರಿಪೋರ್ಟ್ನಲ್ಲಿ 2 ಅನ್ಸೇಫ್ ಅಂತ ಆಲ್ರೆಡಿ ಬಂದಿದೆ. ಸುಮಾರು 231 ಸ್ಯಾಂಪಲ್ಗಳನ್ನು ಕಳಿಸಿಕೊಡಲಾಗಿದೆ. ಇನ್ನೊಂದಷ್ಟು ರಿಪೋರ್ಟ್ಗಳು ಬರಬೇಕಾಗಿದೆ. ಹಾಗಾಗಿ ಪನ್ನೀರ್ ಅನ್ಸೇಫ್ ಅಂತ ಹೇಳಿ ಒಂದು ವರದಿ ಹೇಳ್ತಾ ಇದೆ, ಕೆಲವನ್ನ ಹೊರತುಪಡಿಸಿ.